Mahiti Vedike YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Mahiti Vedike YouTube ಚಾನಲ್ಗೆ ನೀವೇನಾದರೂ ಹೊಸದಾಗಿ ಭೇಟಿ ನೀಡಿದರೆ ದಯವಿಟ್ಟು ನಮ್ಮ Mahiti Vedike YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಾರಣ ನಾವು ಮಾಡತಕ್ಕಂಥ ಅನೇಕ ವಿಡಿಯೋಗಳು ನಿಮಗೆ ಉಚಿತವಾಗಿ ನೋಟಿಫಿಕೇಶನ್ ಮೂಲಕ ಮೊಟ್ಟ ಮೊದಲು ಬಂದು ತಲುಪುತ್ತವೆ. ನಾವು ಇದರಲ್ಲಿ ಆರೋಗ್ಯ, ಶೈಕ್ಷಣಿಕ, ಪ್ರಚಲಿತ ಘಟನೆ, ನೌಕರಿ ವಿಡಿಯೋಗಳನ್ನು ಮಾಡಿರ್ತೇವೆ. ಇದು ಪಕ್ಕಾ ಕನ್ನಡದ ಚಾನಲ್ ಆಗಿರುತ್ತದೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಷಯವಾದ ಆನ್ಲೈನ್ ಮೂಲಕ ನಾವು ಪಡಿತರ ಚೀಟಿಯನ್ನು ಹೇಗೆ ಪ್ರಿಂಟ್ ತೆಗೆದುಕೊಳ್ಳಬಹುದು ಎಂಬುದನ್ನು ನೋಡೋಣ. ಬನ್ನಿ ಸ್ನೇಹಿತರೆ, ಇಲ್ಲಿ ನೀವು ಇಲ್ಲಿ ನೋಡಬಹುದು, ಕರ್ನಾಟಕ ಸರ್ಕಾರದ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯ ಈ ವೆಬ್ಸೈಟಿನಲ್ಲಿ ನಮಗೆ ಕಾಣುತ್ತಿರುವ ಇಲ್ಲಿ ಈ ಸೇವೆಗಳು ಎಂಬ ಆಯ್ಕೆಯ ಮೇಲೆ ನಾವು ಕ್ಲಿಕ್ ಮಾಡೋಣ. ಮಾಡಿದ ನಂತರ ಮತ್ತೊಂದು ಹೊಸ ವಿಂಡೋ ಓಪನ್ ಆಗಿ, ಅಂದರೆ ಮತ್ತೊಂದು ಪುಟ ಓಪನ್ ಆಗಿ ಬರುತ್ತದೆ. ಈ ರೀತಿ ಓಪನ್ ಆದ ನಂತರ ಮೂರನೆಯ ಆಯ್ಕೆಯಾದ ಈ ಸ್ಥಿತಿ ಎಂಬ ಆಯ್ಕೆಯ ಮೇಲೆ ನಾವು ಕ್ಲಿಕ್ ಮಾಡೋಣ. ಈ ಸ್ಥಿತಿ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿದ ನಂತರ ಹೊಸ ಪಡಿತರ ಚೀಟಿಯ ಸ್ಥಿತಿ ಎಂಬ ಇನ್ನೊಂದು ಆಯ್ಕೆ ತೆರೆದುಕೊಂಡಿದೆ. ಆ ಆಯ್ಕೆಯ ಮೇಲೆ ಕ್ಲಿಕ್ ಮೂರು ವಿಭಾಗಗಳಾಗಿ ವಿಂಗಡಿಸಲ್ಪಟ್ಟಿದೆ. ಅದರಲ್ಲಿ ಮೊದಲನೆಯದು ಬೆಂಗಳೂರು ಮತ್ತು ಅದಕ್ಕೆ ಸಂಬಂಧಿಸಿದ ಜಿಲ್ಲೆಗಳಿಗೆ, ಎರಡನೆಯದು ಕಲಬುರಗಿ ಬೆಂಗಳೂರು ಡಿವಿಷನ್ ಆಗಿ, ಮೂರನೆಯದು ಬೆಳಗಾವಿ ಮೈಸೂರು ಡಿವಿಷನ್ ಆಗಿ ಇರುತ್ತದೆ. ನಿಮಗೆ ಸಂಬಂಧಪಟ್ಟ ಜಿಲ್ಲೆ ಯಾವ ಡಿವಿಷನಲ್ಲಿ ಬರುತ್ತದೆ ಎಂಬುದನ್ನು ಗಮನವಿಟ್ಟು ನೋಡಿಕೊಂಡು ಆಯಾ ಲಿಂಕಿನ ಮೇಲೆ ಕ್ಲಿಕ್ ಮಾಡಬೇಕು. ನನ್ನದು ಮೂರನೆಯ ವಿಭಾಗದಲ್ಲಿ ಬರುವುದರಿಂದ ನಾನು ಮೂರನೆಯ ಆಯ್ಕೆಯನ್ನು ಕ್ಲಿಕ್ ಮಾಡುತ್ತೇನೆ. ಕ್ಲಿಕ್ ಮಾಡಿದ ನಂತರ ಮತ್ತೊಂದು ವಿಂಡೋ ಈ ಥರ ಓಪನ್ ಆಗಿದೆ. ಇದರಲ್ಲಿ ಎರಡನೆಯ ಆಯ್ಕೆಯಾದ ಪಡಿತರ ಚೀಟಿ ವಿವರ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಮತ್ತೊಂದು ವಿಂಡೋ ಈ ಥರನಾಗಿ ಓಪನ್ ಆಗುತ್ತದೆ. ಇಲ್ಲಿ ನಮಗೆ ಕೇಳಲಾಗಿದೆ ಸೆಲೆಕ್ಟ್ ವೆರಿಫಿಕೇಷನ್ ಟೈಪ್ ಅಂತ ಕೇಳಲಾಗಿದೆ. ಇಲ್ಲಿ ನಾವು ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡಬೇಕು, ವಿತ್ OTP, ಇನ್ನೊಂದು ವಿತೌಟ್ OTP. ನಾನಿಲ್ಲಿ ವಿತ್ OTP ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡುತ್ತೇನೆ. ಕ್ಲಿಕ್ ಮಾಡಿದ ನಂತರ ಇನ್ನೊಂದು ವಿಂಡೋ ಓಪನ್ ಆಗುತ್ತದೆ. ಓಪನ್ ಆಗಿ ಅದರಲ್ಲಿ ನಮ್ಮ ration card ನಂಬರನ್ನು ಕೇಳಲಾಗುವುದು. ಇಲ್ಲಿ ration card ನಂಬರನ್ನು ಕೇಳಲಾಗಿದೆ. ಇಲ್ಲಿ ನಮ್ಮ ration card ನಂಬರನ್ನು ನಮೂದಿಸಬೇಕು. ನಮೂದಿಸಿದ ನಂತರ ಅದರ ಮುಂದುಗಡೆ ಇರತಕ್ಕಂಥ ಗೋ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಬೇಕು. ಇದು ಮುಂದುವರೆದು ಸದಸ್ಯರ ಹೆಸರು ಎಂಬ ಆಯ್ಕೆ ಬಂದಿದೆ. ಇಲ್ಲಿ ಸೆಲೆಕ್ಟ್ ಎಂಬ ಚಿಹ್ನೆಯ ಮೇಲೆ ಆಯ್ಕೆ ಕ್ಲಿಕ್ ಮಾಡಿ ಸದಸ್ಯರನ್ನು ಆಯ್ಕೆ ಮಾಡಬೇಕು. ಸದಸ್ಯರನ್ನು ಮಾಡಿದ ನಂತರ ಅದರ ಮುಂದಿರುವ ಗೋ ಎಂಬ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಗೋ ಎಂಬ ಆಯ್ಕೆ ಮೇಲೆ ಕ್ಲಿಕ್ ಮಾಡಿದ ನಂತರ ನಮಗೆ ನಮ್ಮ ಮೊಬೈಲ್ಗೆ ಒಂದು OTP ಬರುವುದು. OTPಯನ್ನು ಇಲ್ಲಿ ನಮೂದಿಸಬೇಕಾಗುವುದು. ನೀವಿಲ್ಲಿ ನೋಡಬಹುದು, ಇಲ್ಲಿ OTPಯನ್ನು ನಮೂದಿಸಲಾಗಿದೆ. ಅದರ ಮುಂದಿರುವ ಗೋ ಎಂಬ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ತೆರೆದುಕೊಳ್ಳುತ್ತದೆ. ರೇಷನ್ ಕಾರ್ಡ್ನ ಸಂಪೂರ್ಣ ಸ್ಥಿತಿ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಯು ಇಲ್ಲೇ ಇರ್ತದೆ. ನಮ್ಮ ಊರು, ನಮ್ಮ ಜಿಲ್ಲೆ, ನಮ್ಮ ಕಾರ್ಡ್ ಆಕ್ಟಿವೇಶನ್ ಆಗಿದೆಯೋ ಇಲ್ಲವೋ ಎಂಬುದು, ಮತ್ತು ನಮ್ಮ ಪಂಚಾಯತ್ ಯಾವುದು, ನಮ್ಮ ಹಳ್ಳಿ ಯಾವುದು ಹಾಗೂ ನಮ್ಮ ಪಡಿತರ ಚೀಟ್ ಅಂಗಡಿಯ ಹೆಸರೇನು, ಇದೆಲ್ಲ ಸಂಪೂರ್ಣ ಮಾಹಿತಿಯು ಇಲ್ಲಿ ತೆರೆದುಕೊಳ್ಳುತ್ತದೆ. ಫಲಾನುಭವಿಯ ಹೆಸರು ಜೊತೆಗೆ ಅವರಿಗೆ ಮಂಜೂರಾದ ಪಡಿತರ ಎಷ್ಟು, ಅವರಿಗೆ ಅದಕ್ಕೆ ಬೆಲೆ ಎಷ್ಟು ನಿಗದಿಯಾಗಿದೆ ಎಂಬುದನ್ನು ಕೂಡ ಇಲ್ಲಿ ನಾವು ನೋಡಬಹುದು. ಯಾವ್ಯಾವ ವಸ್ತುಗಳು ನಮಗೆ ಏನೇನು ಸಾಮಾನುಗಳು ಸಿಗುತ್ತವೆ, ಉದಾಹರಣೆಗೆ ಅಕ್ಕಿ, ತೊಗರಿಬೇಳೆ, ಗೋಧಿ, ರಾಗಿ, ಜೋಳ, ಸಕ್ಕರೆ, ಉಪ್ಪು, ಹೀಗೆ ಸಂಪೂರ್ಣ ಲಿಸ್ಟ್ ನೀಡಲಾಗಿದ್ದು ಅದು ನಮಗೆ ಎಷ್ಟೆಷ್ಟು ಮಂಜೂರಾಗಿದೆ, ಜೊತೆಗೆ ಅದರ ದರವೇನು ಎಂಬುದನ್ನು ನೀವು ಇಲ್ಲಿ ನೋಡಬಹುದು. ಇದೆಲ್ಲವೂ ನೋಡಿದ ನಂತರ ನಾವು ನಮ್ಮ ರೇಷನ್ ಕಾರ್ಡನ್ನು ಪ್ರಿಂಟ್ ಮಾಡಲು ಬಲಗಡೆಯ ಕೆಳಗೆ ವಿಂಡೋನ ಬಲಭಾಗದಲ್ಲಿ ಕೆಳಗಡೆ ನೀವು ನೋಡಬಹುದು ಒಂದು ಆಯ್ಕೆ ಕಾಣಸಿಗುತ್ತದೆ. ರೇಷನ್ ಕಾರ್ಡ್ ಡೀಟೇಲ್ಸ್ ಎಂಬುದು ಆಗಿದೆ. ಈ ಆಯ್ಕೆಯ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಮ್ಮ ration card ಅಂದರೆ ಪ್ರಿಂಟ್ ಮಾಡಲು ಬೇಕಿರುವ ration card ತೆರೆದುಕೊಳ್ಳುತ್ತದೆ. ನೀವಿಲ್ಲಿ ನೋಡಬಹುದು, ನಮ್ಮ ration card ಇಲ್ಲಿ ತೆರೆದುಕೊಂಡಿದೆ. ಸ್ನೇಹಿತರೆ, ನೀವಿಲ್ಲಿ ನೋಡುತ್ತಿದ್ದೀರಿ, ration card ತೆರೆದುಕೊಂಡಿದೆ. ಇದನ್ನು ನಮ್ಮ ಕಂಪ್ಯೂಟರ್ನ ಕೀಗಳಾದ Ctrl+P ಎಂಬ ಆಯ್ಕೆಯನ್ನು ಒತ್ತಿ ನಾವು ಇಲ್ಲಿ ಈ ರೇಷನ್ ಕಾರ್ಡನ್ನು ಪ್ರಿಂಟ್ ತೆಗೆದುಕೊಳ್ಳಬಹುದು. ಹೀಗೆ ನಾವು ಪ್ರಿಂಟ್ ತೆಗೆದುಕೊಂಡಿದ್ದನ್ನು ನಾವು ರೇಷನ್ ಪಡೆಯಲು ಅಥವಾ ಪಡಿತರವನ್ನು ಪಡೆಯಲು ತೆಗೆದುಕೊಂಡು ಬಳಸಬಹುದಾಗಿದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀಡಿರುವ ಮಾಹಿತಿ ನಿಮಗೆ ಚೆನ್ನಾಗಿ ಅನಿಸಿದರೆ ದಯವಿಟ್ಟು ನಮ್ಮ Mahiti Vedike YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಇತರರಿಗೂ ಶೇರ್ ಮಾಡಿ. ಜೊತೆಗೆ ನಮ್ಮ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ನ ಅಥವಾ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಅನೇಕ ವಿಡಿಯೋಗಳ ಲಿಂಕನ್ನು ಕೂಡ ನಾವು ನೀಡಿದ್ದೇವೆ. ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿ ಡೈರೆಕ್ಟಾಗಿ ವಿಡಿಯೋಗಳನ್ನು ನೀವು ನೋಡಬಹುದು.
ಡಿಸ್ಕ್ರಿಪ್ಷನ್.
ನಮಸ್ಕಾರ ಸ್ನೇಹಿತರೆ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.